ಕಲ್ಲಿಟ್ಟ. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂವತ್ತು ವರ್ಷ ಭಿಕ್ಷೆ ಬೇಡ ಒಂದೇ ಜಾಗದಾಗ ಕುಂತು. ಮೂವತ್ತು ವರ್ಷ ಆದಮೇಲೆ ದೊಡ್ಡವ್ರು ಯಾರ ಬಂದರು, ಇದನ್ನ ಅಭಿವೃದ್ಧಿ ಮಾಡಬೇಕು ಅನ್ಕೊಂಡು ಅಗದ್ರವ. ಇದ್ರ ಮುಂದಿದ್ದದ್ದು ಜಾಗ ಹಗದ್ರು. ಅವ ಎಲ್ಲಿ ಕುಂತಿದ್ನಲ್ಲ, ಮೂವತ್ತು ವರ್ಷ ಆದ್ಮೇಲೆ ತೀರೋದ ಪಾಪವ, ಸತ್ತೋದ. ಅದು ಚೀಲ ಹಂಗೆ ಇತ್ತು. ಸತ್ತೋದ ಮೇಲೆ ಚೀಲ ತೆಗಿತಾರ, ಒಳಗೆ ರೊಕ್ಕ ಅದ. ಚೀಲದ ಕೆಳಗೆ ರೊಕ್ಕದ ಪೆಂಡ್ಯಾವ. ಅದಷ್ಟೇ ಅಲ್ಲ, ತೋಡ್ತಾರ ಬಂಗಾರದ ನಿಧಿ ಅದ. ಇದು ಕತಿ ನಮದ. ಚಪ್ಪಾಳೆ ಹೆಂಗ್ ಹೊಡಿತೀರಿ ಈಗ ನೀವು? ಚಪ್ಪಾಳೆ ಹೊಡೆದ್ರಿ, ಕತಿ ಯಾರ್ದು ಇದು? ಮೂವತ್ತು ವರ್ಷ ಅಲ್ಲೇ ಕುಂತು ಭಿಕ್ಷೆ ಬೇಡನ, ಅಗರ್ಭ ಶ್ರೀಮಂತವ. ನಾನು ಇದ್ದ ಜಾಗದಾಗ ದೊಡ್ಡ ನಿಧಿ ಆದಂತ ಗೊತ್ತಾದ್ರ, ಹೌದಿಲ್ಲ? ನಾನು ಇದ್ದ ಜಾಗದಾಗ ಇಲ್ಲೊಂದು ನಿಧಿ ಆದಂತ ಗೊತ್ತಾದ್ರ ಅಗರ್ಭ ಶ್ರೀಮಂತವ. ಇಂಥ ಗುಡಿ ಸಾವಿರ ಕಟ್ಟಿಸ್ತಾನ, ಊರಿಗೆ ದೊಡ್ಡ ರಾಜಾಗಿ ಮೆರಿತಾನ. ಅದಕ್ಕೆ ಜ್ಞಾನ ಬೇಕು. ನಿಧಿ ಹೆಂಗದಂದ್ರೆ ಒಂದು ಜಾಗ ಅದ ಗೊತ್ತು ಪರಮಾತ್ಮನಿಗೆ. ನಿಧಿ ಯಾವ್ದಿರೋ ಜಾಗ ಅಂದ್ರೆ ಇದು ಶರೀರ, ನಮ್ಮೆಲ್ಲ ಶರೀರ ಐತಲ್ಲ, ಇದು ಮಣ್ಣ. ಈ ಮಣ್ಣನ್ನು ತಗೊಂಡು ನಾವು ಭಿಕ್ಷೆ ಬೇಡ್ತೀವಿ, ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ, ಸುಖಕ್ಕ ದುಃಖಕ್ಕ, ಶ್ರೀಶೈಲಕ್ಕೆ ಹೋಗ್ತೀವಿ, ಇನ್ನೊಂದು ಕಡೆ ಹೋಗ್ತೀವಿ, ಏನು ಒಟ್ಟ ಬೇಡಕ್ಕೆ ಹೋಗ್ತೀವಿ ನಾವು. ಸುಖ ಬೇಕಂತ ಬೇಡಕ್ಕೆ ಹೋಗ್ತೀವಿ. ಗಂಡು ಎಣ್ಣೆಲಿ ಸುಖ ಬೇಡಬೇಕಂತ ಭಿಕ್ಷೆ ಬೇಡ್ತಾನೆ. ಎಲ್ಲ ರೀತಿಯ ಎಲ್ಲ ವರ್ಗದವರು ಭಿಕ್ಷೆ ಬೇಡ್ತೀವಿ ಈ ಮಣ್ಣು ತಗೊಂಡು. ಇದ್ರ ಮ್ಯಾಗ ಕುಂತೆ, ಇದನ್ನ ಬಿಟ್ಟು ಯಾರು ಎಲ್ಲಿಗೆ ಹೋಗಂಗಿಲ್ಲ. ಊಟ ಮಾಡ್ಬೇಕಂದ್ರೆ ಇದು ಬೇಕು, ಪೂಜೆ ಮಾಡಕ್ಕಿದು ಬೇಕು, ಶಾಸ್ತ್ರ ಕೇಳಕ್ಕಿದು ಬೇಕು, ಹೇಳಕ್ಕಿದು ಬೇಕು. ಶರಣರು ಬರ್ತಾರ, ಇದರೊಳಗೆ ನಿಧಿ ಆದಂತಾನ. ಯಾವ್ದ್ರಾಗ? ಈ ಶರೀರದಾಗ ನಿಧಿ ಆದ. ಆ ನಿಧಿಯನ್ನ ತೋಡಿ ತಕ್ಕೊಳ್ಳೋರಿಲ್ಲ. ಇದ್ರ ತಗೊಂಡ ಭಿಕ್ಷೆ ಬೇಡ್ತೀನಿ. ಮೂವತ್ತು ವರ್ಷ ಬೇಡಿದವ ನಾವು, ನೂರು ವರ್ಷ ಬೇಡಿದ್ರೆ ಗೊತ್ತಾಗೋದು. ಗುರು ಬಂದು ಹೇಳ್ತಾನೆ ಇಲ್ಲಿ ನಿಧಿ ಆದಂತ. ತೆಗಿಯೋ ದಾರಿ ನಮಗೆ ಗೊತ್ತಿಲ್ಲ, ತೆಗಿಯೋ ದಾರಿ ನಮಗೆ ಗೊತ್ತಿಲ್ಲ. ಅದಕ್ಕೆ ದರಿ ತೆಗಿಯುವಂಥ ದಾರಿ ಯಾರಪ್ಪ ಯಾರಪ್ಪ ತೋರಿಸ್ತಾರ ಅಂದ್ರೆ ನಾಲ್ಕು ಥರದವ್ರು. ಒಬ್ಬ ಒಬ್ಬವನ ಆ ನಿಧಿ ಕಾಣ್ತದ, ಅವನ ಮುಂದೆ ಕೂತ್ರೆ ಸಾಕು ನೀನು. ಬಸವಣ್ಣಪ್ಪ ಐದು ಪಂಚ ಪುರುಷರತ್ನ ಅಂತ. ಎರಡನೇದೊಂದಾದ ಇದು ದರ್ಶನ ಆಯ್ತು. ಅದಕ್ಕೆ ಒಳಗೆ ನೋಡಿ ಏನೆಂದರೆ ನಿರಾಳ. ಅಲ್ಲಮ ಪ್ರಭು ಬರ್ತಾನ. ಏನು ಅಲ್ಲಮರು ನಿನ್ನೆ ಗುರುವಿನ ದರ್ಶನ ತಗೊಂಡು ಹೊರಗೆ ಹೋದ್ರಲ್ಲ.